ನಮಸ್ತೆ, welcome back. ಸಮಯ ಸುಮಾರು ಆರೂವರೆ ಆಗಿತ್ತು. ವ್ಲಾಗ್ ಶುರು ಮಾಡ್ತಾ ಇದ್ದೀನಿ. ಹಾಗೆ ಇದು ಊರಿನ ಕೊನೆಯ ವ್ಲಾಗ್. ಇವಾಗ ನಾವು ಇಲ್ಲಿಂದ ಬೆಂಗಳೂರಿಗೆ ಹೋಗ್ತಾ ಇದ್ದೀವಿ. ಬೆಳಗ್ಗೆ ಬೇಗ ಎದ್ದು ರೆಡಿಯಾಗಿ ತಿಂಡಿ ಎಲ್ಲ ತಿಂದಿದ್ದಾಗಿದೆ. ಇನ್ನೇನು ಹೊರಡಬೇಕು. ಎಷ್ಟು ಬೇಗ ಅಂದರೂ ಕೂಡ ಆರೂವರೆ ಆಗಿಬಿಟ್ಟಿತ್ತು. ಸುಮಾರು ಒಂದು ಆರು ಗಂಟೆ ಅಷ್ಟೊತ್ತಿಗೆ ಹೊರಡೋಣ ಅಂತ ಅಂದ್ಕೊಂಡಿದ್ವಿ. ಇವಾಗಂತೂ ಬೇಗ ಬೆಳಗ್ಗೆ ಆಗಿಬಿಡುತ್ತೆ, ಐದೂವರೆಗೆಲ್ಲ ಬೆಳಕು ಹರಿದ್ಬಿಡುತ್ತೆ. ಸೊ ಆರಾಮಾಗಿ ಹೊರಡ್ಬೋದಿತ್ತು. ಆದರೂ ಒಂಚೂರು ಹಂಗೆ ಹಿಂಗೆ ಅಂತ ಒಂದು ಅರ್ಧ ಗಂಟೆ ತಡ ಆಗೋಯಿತು. ಸೊ ಇವಾಗ ಇಲ್ಲಿಂದ ಹೊರಡ್ತೀವಿ. ಅನಗ ಎಲ್ರಿಗೂ ಟಾಟಾ ಬೈ ಬೈ ಮಾಡ್ತಾ ಇದ್ದಾಳೆ. ಸೊ ನಾವು ಕೂಡ ಇವಾಗ ಹೊರಡ್ತೀವಿ. ಹಾಗೆ ನೆಕ್ಸ್ಟು ಮತ್ತೆ ಊರಿಗೆ ಬರೋದಿದೆ. ಸಾಕಷ್ಟು ಹಳ್ಳಿ vlogs ಎಲ್ಲ ಮತ್ತೊಮ್ಮೆ ನಿಮ್ಮ ಜೊತೆ ಹಂಚ್ಕೊಳ್ತೀನಿ. ಇನ್ನೇನು ಮಳೆಗಾಲದಲ್ಲಿ ಊರಿಗೆ ಹೋದ್ರಂತೂ ಕಣ್ಣಿಗೆ ಹಬ್ಬ ಅಂತಲೇ ಹೇಳ್ಬೋದು. ಅಷ್ಟು ಚೆನ್ನಾಗಿರುತ್ತೆ. ಗ್ರೀನರಿ, ಆ ಮಳೆ ನೀರು ತುಂಬಾ ಚೆನ್ನಾಗಿರುತ್ತೆ. ಖಂಡಿತವಾಗ್ಲೂ ವ್ಲಾಗ್ ಮಾಡಿ ನಿಮ್ಮ ಜೊತೆ ಹಂಚ್ಕೊಳ್ತೀನಿ. ಮನೆಯಿಂದ ಇವಾಗ ಸುಮಾರು ದೂರ. ಎಲ್ಲಿಗೆ ಹೊರಟ್ವಿ ನಾವು? ಬೆಂಗಳೂರಿಗೆ, ವೈಟ್ ಕಲರ್ ಮನೆಗೆ.
ಅಲ್ಲ, ನಾವು ತಾತ.
ಟಾಟಾ. ಓಕೆ. ಸೊ ಇಲ್ಲಿ ರೋಡಂತೂ ತುಂಬಾ ಚೆನ್ನಾಗಿದೆ. ಜೊತೆಗೆ ಹಸಿರು, ಆ ಕಡೆ ಈ ಕಡೆ ತುಂಬ ಎತ್ತರವಾದಂತಹ ಮರಗಳೆಲ್ಲ ಇರುತ್ತಲ್ಲ, ಸಿಕ್ಕಾಪಟ್ಟೆ ಚೆನ್ನಾಗಿ ಕಾಣಿಸುತ್ತೆ. ವಿಡಿಯೋ ಮಾಡೋಕ್ಕೂ ಕೂಡ ತುಂಬ ಖುಷಿಯಾಗುತ್ತೆ.
ಕಾಳಿ ನದಿ.
ಕಾಳಿ ನದಿ ಸೇತುವೆ, ಬ್ರಿಡ್ಜ್. ಇಲ್ಲಿ ದಾಂಡೇಲಿಗೆ ಎಂಟ್ರಿ ಆಗ್ತಿದ್ದಂಗೆನೆ ಪೇಪರ್ ಮಿಲ್ ಸ್ಮೆಲ್ ಬರುತ್ತೆ, ಒಂಥರ ಸ್ಮೆಲ್. ಕಾಳಿ ನದಿ ನೀರಿದೆ.
ಅಲ್ಲ.
ಓತು ಮಗ, ಕಾ ಆತು ಮುಗುತ್ತು. ಊಟ ಮಾಡಕ್ ಬಂದಿದ್ದೀವಿ. ಇದು ಶೀರಾದಲ್ಲಿರುವ ಕಾಮತ್ ಉಪಚಾರ ಆಹಾರ ಕಾಮತ್ ರೆಸ್ಟೋರೆಂಟ್.
ಕಾಮತ್ ರೆಸ್ಟೋರೆಂಟ್. ಬೇರೆ ಹೆಸರು ಇದೆ ಯಾಕೋ.
ಸಮಯ ಒಂದು ಗಂಟೆ ಕರೆಕ್ಟ್. ಎಂತ ಬೇಕು?
ಯಾವ್ದ?
ನಾನು ನಾರ್ತ್ ಇಂಡಿಯನ್ ಮೀಲ್ಸ್ ತೊಗೊಂಡಿದ್ದೆ. ಇಲ್ಲಿ ಸೂಪ್ ಕೊಟ್ಟಿದ್ರು, ಕುಡಿತಾ ಇದ್ದೀನಿ. ಹಾಗೆ ಇವರು ಸೌತ್ ಇಂಡಿಯನ್ ಮೀಲ್ಸ್ ತೊಗೊಂಡಿದ್ರು. ಆ್ಯಸ್ ಯೂಶ್ವಲ್ ಊಟ ಚೆನ್ನಾಗಿತ್ತು.
ತಂಪಾಯ್ತು.
ರಾತ್ರಿ ತಂಪು ಪಟ್ನೆ.
ಹ್ಮ್ ಬೆಂಗಳೂರಿಗೆ ರೀಚ್ ಆಗ್ತಾ ಆಗ್ತಾ ಸ್ವಲ್ಪ ಮೋಡದ ವಾತಾವರಣ, ಮಳೆ ಬರುವ ಹಾಗಿದೆ, ಬಟ್ ಬರೋದಿಲ್ಲ ಅನ್ಸುತ್ತೆ. ಅಲ್ಲಲ್ಲಿ ಬಿಸಿಲು ಸಿಗ್ತಾ ಇದೆ. ಇನ್ನೇನು ಒಂದೂವರೆ ತಾಸಲ್ಲಿ ಮನೆ. ಊರಿಗೆ ಹೋಗುವಾಗ ಇರೋ ಖುಷಿ ಬರುವಾಗ ಇರುವುದಿಲ್ಲ. ವಾಪಸ್ ಹೋಗ್ಬೇಕಲ್ಲ ಅಂತ ಸ್ವಲ್ಪ ಬೇಜಾರು. ಆಮೇಲೆ ಮತ್ತೆ ಇಲ್ಲೇ ರೂಢಿ ಆಗತ್ತೆ. ಮನೆ ಬಂದ ತಕ್ಷಣ ಇದೇನು, ನಾವು ಮನೆಗೆ ಬಂದು ತಲುಪಿದ್ವಿ. ಇಲ್ಲೊಂದು ಬಾವಲಿ ಹೊಕ್ಕೊಂಡಿದೆ ಮನೆಗೆ ಬಂದ ತಕ್ಷಣ.
ಮೆಶ್ ಡೋರು
ಮೆಶ್ ಡೋರು ಮತ್ತೆ ಗ್ಲಾಸ್ ಡೋರ್ ಮಿಡ್ಲಲ್ಲಿ ಇತ್ತದು. ಎಂತ ಮಾಡೋದೀಗ? ಹಾರ್ತು ಇಲ್ಲ.
ಹಿಂಗೆ ಹೋಗು.
ಬಾಗಿಲು ತೆಗ್ದಿಟ್ರು ಹೋಗ್ತಾ ಇಲ್ಲ. ಅಯ್ಯೋ, ಯಾವಾಗ ಹೋಗುತ್ತೆ ಇದು? ಎರಡು ಕಡೆ ಬಾಗಿಲು ತೆಗೆದು ಗೊತ್ತಾಗ್ತಾನೆ ಇಲ್ಲ ಯಾವ ಬದಿಗೆ ಹೋಗಿ ಹೇಳಿ. ಏ ಹೋಗ್ ಮಾರೈತಿ, ಬಾಗಿಲು ತೆಗ್ದಿಟ್ಟಿದ್ದು ಹೋಗು.
ಹೊಡೆದ್ರು ಈಗ. ತಡಿ ತಡಿ, ಹೋಗ್ ಹೋಗ್ ಹೋಗು, ಬಾಯ್ ಬಾಯ್, ನಾಳೆ ಬಾ.
ಹೋಗ್ತು ಹೋಗ್ತು, ಹೆದರೇಡ ಹೆದರೇಡ ಹೋಗ್. ಅದು ಗೊತ್ತಾಗ್ತಾನೆ ಇಲ್ಲ.
ಆ್ಯಕ್ಚುಲಿ ನಾವು ಊರಿಗೆ ಹೋದಾಗ ಎರಡು ಮೂರು ದಿನ ತುಂಬಾ ಮಳೆ ಬಂದಿತ್ತಂತೆ. ಹಾಗಾಗಿ ಅಲ್ಲಿ ಮೆಶ್ ಎಲ್ಲ ಫುಲ್ ಡಸ್ಟ್ಗೆ ನೀರು ತಾಗಿ ಎಲ್ಲ ಗಲೀಜಾಗಿದೆ. ಎಲ್ಲ ಕ್ಲೀನ್ ಮಾಡ್ಕೋಬೇಕು. ಒಂದು ವಾರದಿಂದ ಮನೇಲಿರಲಿಲ್ಲ ಅಲ್ವಾ. ಹಾಗೆ ಈ ಬಾವಲಿ ಹೆಂಗೆ ಒಳಗಡೆ ಬಂದಿದೆ ಅಂತಲೂ ಗೊತ್ತಿಲ್ಲ. ಮೆಶ್ ಡೋರು ಮತ್ತು ಈ ಗ್ಲಾಸ್ ಡೋರ್ ಒಳಗಡೆ ಸಿಕ್ಕಾಕ್ಕೊಂಡಿತ್ತು. ಆ ನಂತರ ಹೊರಗಡೆ ಹೋಯಿತು ಅದು. ಎರಡು ಕಡೆ ಬಾಗಿಲು ತೆಗೆದಿಟ್ಟಿದ್ದೆ. ಆನಂತರ ಮನೆ ಎಲ್ಲ ಕ್ಲೀನ್ ಮಾಡ್ಕೊಂಡಿದ್ದಾಯಿತು. ಯಪ್ಪ, ಒಂದು ವಾರ ಇಲ್ಲ ಅಂದರೆ ಫುಲ್ ಡಸ್ಟಾಗಿ ಗಲೀಜಾಗಿರುತ್ತೆ ಮನೆ. ಹಾಗೆ ಎಲ್ಲ ತರಕಾರಿ ಊರಿಂದ ಏನೇನು ತೊಗೊಂಬಂದಿದ್ದೆ ಎಲ್ಲ ತುಂಬಿಕೊಂಡೆ ಫ್ರಿಜ್ಜಲ್ಲಿ. ಹಾಗೆ ಇವಾಗ ಒಂದು ಮಾವಿನಕಾಯಿ ರೆಸಿಪಿನ ನಿಮ್ಮ ಜೊತೆ ಹಂಚ್ಕೊಳ್ತೀನಿ. ಊರಿಗೆ ಹೋದಾಗ ಯಾವುದೇ ರೆಸಿಪಿನ ರೆಕಾರ್ಡ್ ಮಾಡೋಕ್ಕೆ ಆಗಿಲ್ಲ ನನಗೆ. ಅಲ್ಲಿ ಇಲ್ಲಿ ಸುತ್ತಾಡೋದೇ ಇರುತ್ತೆ. ಅಲ್ಲಿ ಹೋಗಿ ಬನ್ನಿ, ಇಲ್ಲಿ ಹೋಗಿ ಬನ್ನಿ, ಊರಿಗೆ ಬಂದಾಗಲೇ ಹೋಗಬೇಕು, ಹೀಗಾಗತ್ತೆ. ಹಾಗಾಗಿ ಸುತ್ತಾಡೋದ್ರಲ್ಲೇ ಮುಗ್ದೋಯ್ತು. ಇವಾಗ ಒಂದು ನಮ್ಮ ಹಳ್ಳಿ ರೆಸಿಪಿನ ಶೇರ್ ಮಾಡ್ತಾ ಇದ್ದೀನಿ. ಮಾವಿನಕಾಯಿನ ನಾನು ಸಣ್ಣಗೆ ಹಿಂಗೆ ಹೆಚ್ಚಿಟ್ಕೊಂಡಿದ್ದೆ, ಅದನ್ನು ಇವಾಗ ರುಬ್ಕೊಳ್ತಾ ಇದ್ದೀನಿ. ಮತ್ತು ಒಂದು ಒಂದು ಚಮಚ ಆಗುವಷ್ಟು ಮೆಂತೆನ ಹುರಿದು ಪುಡಿ ಮಾಡ್ಕೊಳ್ತೀನಿ. ಇವಾಗ ನಾನು ನಿಮಗೆ ತೋರಿಸ್ತಾ ಇರೋ ರೆಸಿಪಿ ಹತ್ನಪ್ಪೆ ಹುಳಿ ಅಂತ. ಇದನ್ನು ಒಂದೊಂದು ಕಡೆ ಒಂದೊಂದು ಥರ ಮಾಡ್ತಾರೆ. ನನಗೆ ಅತ್ತೆ ಹೇಗೆ ಹೇಳ್ಕೊಟ್ಟಿದ್ರು ಆ ಥರ ಮಾಡ್ತಾಯಿದ್ದೀನಿ. ಇದನ್ನು ರುಬ್ಬಿ ಆದಮೇಲೆ ಒಂದು ಬಾಣಲೆಗೆ ಹಾಕ್ಕೊಂಡು ಅದಕ್ಕೆ ಗೊರಟೆ ಮತ್ತು ಸಿಪ್ಪೆನೂ ಕೂಡ ಹಾಕ್ಕೊಂಡಿದ್ದೀನಿ ನಾನು, ಇರಲಿ ಅಂತ. ಹಾಗೆ ಇದಕ್ಕೆ ಒಂದು ಸ್ವಲ್ಪ ಖಾರದ ಪುಡಿ, ರುಚಿಗೆ ತಕ್ಕಷ್ಟು ಉಪ್ಪು, ಹಾಗೆ ಮೆಂತೆ ಪುಡಿನ ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಇದಕ್ಕೆ ಸ್ವಲ್ಪ ಬೆಲ್ಲ ಜಾಸ್ತಿನೇ ಬೇಕಾಯಿತು, ಯಾಕಂದರೆ ಮಾವಿನಕಾಯಿ ಸಿಕ್ಕಾಪಟ್ಟೆ ಹುಳಿ ಇತ್ತು. ಆಪೂಸ್ಕಾಯಿ ಆ ಥರದಲ್ಲಾದರೆ ಇಷ್ಟೊಂದು ಬೆಲ್ಲ ಬೇಕಾಗಲ್ಲ. ನಾನು ಈ ಮಾವಿನಕಾಯಿಂದ ಮಾಡಿರೋದ್ರಿಂದ ಸು ಸಿಕ್ಕಾಪಟ್ಟೆ ಹುಳಿ ಇತ್ತು, ಹಾಗಾಗಿ ಜಾಸ್ತಿ ಬೆಲ್ಲ ಹಾಕ್ಕೊಂಡಿದ್ದೀನಿ. ಒಂಚೂರು ನೀರು ಹಾಕಿ ಇದನ್ನು ಕುದಿಸ್ಕೊಳ್ತೀನಿ.
ಹಾಗೆ ಅದಾದಮೇಲೆ ಅದಕ್ಕೊಂದು ಇಂಗಿನ ಒಗ್ಗರಣೆ ಹಾಕಬೇಕು. ಮಾವಿನಕಾಯಿಗೆ ಇಂಗಿನ ಪರಿಮಳ ತುಂಬ ಚೆನ್ನಾಗಿ ಸೂಟ್ ಆಗುತ್ತೆ. ಇಂಗು ತೆಂಗಿನೆಣ್ಣೆಯಲ್ಲಿ ಇಂಗು, ಸಾಸಿವೆ ಮತ್ತು ಕರಿಬೇವು ಇಷ್ಟು ಹಾಕಿ ಚೆನ್ನಾಗಿ ಒಗ್ಗರಣೆ ಹಾಕ್ಕೊಂಡಿದ್ದೀನಿ. ಇದನ್ನು ಚೆನ್ನಾಗಿ ಕುದಿಸ್ಕೊಳ್ತೀನಿ. ಇದಕ್ಕೆ ಹತ್ನಪ್ಪೆ ಹುಳಿ ಅಂತ ಹೇಳ್ತೀವಿ, ನಾರ್ಮಲ್ ಅಪ್ಪೆ ಹುಳಿ ಕೂಡ ಮಾಡ್ತೀವಿ ಮಾವಿನಕಾಯಿಯಿಂದ. ಈ ಥರದ್ದು ಮಾಡಿಟ್ಕೊಂಡ್ರೆ ಸುಮಾರು ಒಂದು ವಾರ ಹಾಗೆ ಬಳಸ್ಬೋದು. ಅನ್ನ ಅನ್ನದ ಜೊತೆ ನೆಂಚ್ಕೊಳ್ಳೋದಕ್ಕೆ, ಉಪ್ಪಿನಕಾಯಿ ಥರ ಕಟ್ ನೆಂಚ್ಕೊಳ್ಳೋದಕ್ಕೂ ಕೂಡ ಆಗುತ್ತೆ. ಅನ್ನಕ್ಕೆ ಕಲಿಸ್ಕೊಂಡು ಕೂಡ ಊಟ ಮಾಡ್ಬೋದು. ಚೆನ್ನಾಗಿರುತ್ತೆ ಮಾಮ್ ಈ ಒಂದು ಸೀಸನ್ನಲ್ಲಿ, ಮಾವಿನಕಾಯಿ ಸೀಸನ್ನಲ್ಲಿ. ನಿಮಗೆ ಇಷ್ಟ ಆದರೆ ಖಂಡಿತವಾಗ್ಲೂ ಮಾಡಿ ನೋಡಿ. ಒಂದು ನಮ್ಮ ಕಡೆ ಹಳ್ಳಿ ರೆಸಿಪಿನ ಈ ವ್ಲಾಗಲ್ಲಿ ಶೇರ್ ಮಾಡಿದ್ದೀನಿ. ಸೊ ಚೆನ್ನಾಗಿತ್ತು. ನಾನು ಒಂದು ವಾರ ಇದನ್ನು ಸ್ಟೋರ್ ಮಾಡಿಟ್ಕೊಂಡು ಬಳಸಿದ್ದೀನಿ. ಹಾಗೆ ಒಂದು ವಾರದಿಂದ ವ್ಲಾಗ್ ಹಾಕೋಕ್ಕೆ ಆಗಿರಲಿಲ್ಲ, ಹುಷಾರಿರಲಿಲ್ಲ. ಒಬ್ರಿಗೆ ಹುಷಾರು ತಪ್ಪಿದ್ರೆ ಎಲ್ರಿಗೂ ಕೂಡ ಹುಷಾರು ತಪ್ಪುತ್ತೆ, ಆ ಥರ ಆಗಿತ್ತು. ವಾಯ್ಸ್ ಓವರ್ ಮಾಡೋಕ್ಕೂ ನನಗೆ ಇವಾಗಲೂ ಕೂಡ ವಾಯ್ಸ್ ಬೇರೆ ಥರನೇ ಕೇಳಿಸ್ತಾ ಇರ್ಬೋದು. ಹುಷಾರಿಲ್ಲದೆ ಇದ್ದಾಗ ವಾಯ್ಸ್ ಕೂಡ ಸರಿಯಾಗಿ ಬರೋದಿಲ್ಲ, ಹಾಗಾಗಿ ವೀಡಿಯೋ ಹಾಕೋಕ್ಕಾಗಿರಲಿಲ್ಲ ಅಷ್ಟೇ. ಇವಾಗ ಸ್ವಲ್ಪ ಸುಧಾರಿಸ್ಕೊಳ್ತಾ ಇದ್ದೀವಿ ಎಲ್ಲರೂ.
ಹ್ಞೂ ಎಂತ ತಿಂತಿದ್ದೆ? ಹಲಸಿನಣ್ಣು ಮಿದು ಮಿದು ಇದೆ ಹಂಗೆ.
ಹಾಗೆ ಊರಿಗೆ ಹೋಗಿ ಬಂದಾದ್ಮೇಲೆ ಅನಂತ ಬಂದಿದ್ದ. ಹಾಗಾಗಿ ಇವ್ರು ಮೂರು ಜನ ಹೋಗಿ ಹಲಸಿನಣ್ಣು ತೊಗೊಂಬಂದಿದ್ರು, ಹಾಗೆ ಕಟ್ ಮಾಡಿಸ್ಕೊಂಡು ತೊಗೊಂಬಂದಿದ್ರು. ಅದೊಂಚೂರು ಒಂದು ಕಡೆಯಿಂದ ಹಾಳಾಗಿತ್ತು, ಗೊತ್ತು ತೊಗೊಂಡು ಬರುವಾಗ ಗೊತ್ತೇ ಆಗಿರಲಿಲ್ಲ. ಸೊ ಇವಾಗ ಎಲ್ಲರೂ ಸೇರಿಕೊಂಡು ಹಲಸಿನಣ್ಣು ತಿಂತಾ ಇದ್ದೀವಿ.
ನೀನೇ ತೆಕ್ಕೊಂಡ್ಯಾ? ಸಹಿಸಿದ ಹಾಕಿದ್ಯಾ? ಹ್ಮ್.
ಇದು ಮಾತ್ರ ಹಲಸಿನಣ್ಣು ಟೈಪು,
ಹಾ.
ಮಿದು ಮಿದುವ.
ಹ್ಮ್.
ಇನ್ನೂ ಹಣ್ಣಾದ್ರೆ ಇದು ಹಲಸಿನ ಹಣ್ಣಂಗೆ.
ಹೌದಲ್ಲ.
ಹ್ಮ್
ಹ್ಮ್.
ಮೆಣಸ ಇದೆ ಇಲ್ಲಿ.
ಆ ಇಷ್ಟಿಟ್ಟು ಮೆಣಸು ಚಲೋ ಮೆಣಸು ಪಟ್ನೆ.
ಹ್ಮ್.
ಸೊ ಮತ್ತೊಮ್ಮೆ ಹಲಸಿನ ಹಣ್ಣಿನ ಪಾರ್ಟಿ ನಡೀತಾ ಇದೆ. ಇಲ್ಲಿ ನಾನು ಈ ಹಸಿಮೆಣಸನ್ನು ಜಜ್ಜಿ ಅದಕ್ಕೆ ನಿಂಬೆ ರಸ ಹಾಕಿದ್ದೀನಿ. ಇದನ್ನು ಈ ಥರ ನೆಂಚ್ಕೊಂಡು ತಿನ್ನೋದಕ್ಕೆ ಸಕ್ಕತ್ತಾಗಿರುತ್ತೆ, ಒಳ್ಳೆ ಕಾಂಬಿನೇಷನ್. ಸೊ ನಮ್ಮ ಕಡೆಗಳಲ್ಲಿ ಹೀಗೆ ಮಾಡ್ತಾರೆ, ನಮ್ಮೆಲ್ರಿಗೂ ಇಷ್ಟ ಆಗುತ್ತೆ. ಸೊ ಈ ಥರ ಒಂದು ಹಲಸಿನ ಹಣ್ಣಿನ ಪಾರ್ಟಿ ಮಾಡಿದ್ವಿ. ಹಾಗೆ ಮಧ್ಯಾಹ್ನದ ಅಡುಗೆ ಕೂಡ ತಯಾರಾಯಿತು. ನಾನು ತರಕಾರಿ ಸಾಂಬಾರು, ಹಾಗೆ ಬದನೆಕಾಯಿ ಚಟ್ನಿ, ಮಾವಿನಕಾಯಿ ಗೊಜ್ಜು, ಮಾವಿನಕಾಯಿ ತಂಬುಳಿ, ಹತ್ನಪ್ಪೆ ಹುಳಿ, ಅಂದರೆ ನಾನು ರೆಸಿಪಿ ಶೇರ್ ಮಾಡಿದ್ದೆ ನೋಡಿ, ಅದೇ ಅದು. ಸೊ ಅದಾದಮೇಲೆ ಮಿರ್ಚಿ ಬಜ್ಜಿ ಮಾಡಿದ್ದೆ. ಹಾಗೆ ಈ ಮೆಣಸನ್ನು ಹುರಿದಿದ್ದೆ, ಮಜ್ಜಿಗೆ ಮೆಣಸು. ಸೊ ಇದು ಮಧ್ಯಾಹ್ನದ ಅಡಿಗೆಗೆ ನಾವು ಊಟ ಮಾಡಿ ಇದ್ದಾಯಿತು. ಸೊ ಇಷ್ಟೇ ಒಂದು ಪುಟ್ಟ ವ್ಲಾಗನ್ನು ಶೇರ್ ಮಾಡಿದ್ದೀನಿ ನಾನು. ನನ್ನ ಹತ್ರ ಬೇರೆ ಏನೂ ಶೂಟ್ ಮಾಡೋಕ್ಕಾಗಿಲ್ಲ ಸದ್ಯಕ್ಕೆ, ಎಲ್ಲ ಆರೋಗ್ಯ ಸುಧಾರಣೆ ಆಗ್ತಾ ಇದೆ. ನೆಕ್ಸ್ಟು ಮತ್ತಷ್ಟು ವ್ಲಾಗನ್ನು ನಿಮ್ಮ ಜೊತೆ ಹಂಚ್ಕೊಳ್ತೀನಿ. ಇಷ್ಟು ಹೇಳ್ತಾ ಇವತ್ತಿನ ವಿಡಿಯೋನ ನಾನು ಮುಗಿಸ್ತಾ ಇದ್ದೀನಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ನಮಸ್ಕಾರ, ಬಾಯ್ ಬಾಯ್.